ಹೇಗಿದೆ ನಿಗಮ್ ಗಿಣ್ಣು?
ಸೂಪರ್.
ಎಷ್ಟು ಹೇಳ್ಕೊಟ್ಟಾರ ನಿಂಗೆ ಮೂದೇವಿ ಅನ್ನೋದ್ನ? ಹ್ಮ್.
Welcome back to my YouTube channel. ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮನೆ ಗಿಣ್ಣು ಮತ್ತು ಒಚ್ಚಲಿಗೆ ಮಾಡೋಕ್ಕೆ ಪ್ರೋಗ್ರಾಮ್ ಇಟ್ಕೊಂಡಿದ್ದೀನಿ. ಗಿಣ್ಣು ಹೇಗೆ ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ಒಂದ್ಸರಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಗಿಣ್ಣು ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಸಿಂಪಲ್ ಹಾಗೂ ಈಸಿಯಾಗಿ ಮಾಡ್ಬೋದಂತಹ ಒಡಕ್ಲು ಗಿಣ್ಣು ಅಂತಲೇ ಇದಕ್ಕೆ ಹೆಸರು ಇಟ್ಟಿರೋದು. ನಾವೆಲ್ಲ ಕರೆಯೋದು ಒಡಕ್ಲು ಗಿಣ್ಣು ಅಂತಲೇ ಕರೆಯೋದು ಈ ಗಿಣ್ಣಿಗೆ. ಬನ್ನಿ ಹೇಗೆ ಮಾಡೋದು ಅಂತ ಈ ಗಿಣ್ಣು ರೆಸಿಪಿನ ನೋಡ್ಕೊಂಡು ಬರೋಣ. ನಮ್ಮನೆ ಎದುರುಗಡೆ ಮನೆಯಲ್ಲಿ ಹಸುಗಳು ಸಾಕಿದ್ದಾರೆ. ಹಾಗಾಗಿ ಹಸುಗಳು ಕರ ಹಾಕಿದ 2 ದಿನಕ್ಕೆ ಹಾಲು, ಒಡಕ್ಲು ಗಿಣ್ಣು ಹಾಲು ಅಂತ ಕರಿತೀವಿ. ಕರ ಹಾಕಿದ್ದು ಫಸ್ಟ್ ಡೇನೆ ನಾವು ಹಾಲನ್ನ ಬಿಟ್ಕೋತೀವಲ್ಲ, ಆ ಹಾಲನ್ನ ನಾವು ಶೆಕೆ ಗಿಣ್ಣು ಅಂತಲೇ, ಅದು ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ನಾವು ಶೆಕೆ ಗಿಣ್ಣು ಅಂತ ಕರಿತೀವಿ. ಆ ಗಿಣ್ಣು ಮಾಡೋದನ್ನ ಇನ್ನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ನಾನು. ಇದನ್ನು ನಾವು ಒಡಕ್ಲು ಗಿಣ್ಣು ಅಂತಲೇ ಕರಿತೀವಿ. ನೋಡಿ, ಅಜ್ಜಿ ಮನೆ ನನಗೆ 2 ಲೀಟ್ರ್ ಹಾಲು ಕೊಟ್ಟಿದ್ದರು. ಅದರಲ್ಲಿ ನಾನು ಈ ಗಿಣ್ಣನ್ನ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಇರುತ್ತೆ ಹಾಗೂ ಟೇಸ್ಟಿಯಾಗಿ ಸಿಂಪಲಾಗೂ ಸಹ ಮಾಡ್ಕೋಬೋದು. ನೋಡಿ, ಅಜ್ಜಿ ಮನೆ 2 ಲೀಟ್ರ್ ಹಾಲು ಕೊಟ್ಟಿದ್ದರು. ಅದನ್ನು ನಾನು ಕಾಯೋಕ್ಕೆ ಇಟ್ಟಿದ್ದೀನಿ. 2 ಲೀಟ್ರ್ ಹಾಲಿಗೆ 1.5 ಅಚ್ಚು ಬೆಲ್ಲ ಹಾಕಿ ಇಟ್ಟಿದ್ದೀನಿ. ಅದು ಒಡೆದೋಗ್ಬೇಕು ಹಾಲು. ಹಾಗಾಗಿ ನೋಡಿ, ಈ ಥರ ಹಾಲನ್ನ ಬೆಲ್ಲ ಹಾಕಿ ಒಡೆಸ್ಕೊಂಡಿದ್ದೀನಿ. ಇದಕ್ಕೆ ನಾನು ರಾತ್ರಿನೇ 2 ಕಪ್ ಅಕ್ಕಿನ ಉನಿ ಹಾಕಿದ್ದೆ. ಇದು ಮತ್ತು 2 ಕಪ್ ಅಕ್ಕಿ, ಹಾಗೆ 1 ಹೋಳು ಕಾಯಿ, ಮತ್ತು ಒಂದು 3-4 ಏಲಕ್ಕಿ ಹಾಕಿ ಸಣ್ಣಕ್ಕೆ ರುಬ್ಬಬೇಕು. ಅದು ತುಂಬ ಸಣ್ಣ ಬಂದರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ಸ್ವಲ್ಪ ತರ್ತರಿಯಾಗೇ ಇದ್ರೇ ಬೆಟರು. ನೋಡಿ, ಈ ಥರ ತರ್ತರಿಯಾಗಿ ಇರಬೇಕು. ಇದನ್ನು ನಾವು ಹಾಲು ಒಡೆಸ್ಕೊಂಡಿದ್ವಲ್ಲ, ಆ ಹಾಲು ನಾರ್ಮಲ್ ಹಾಲಲ್ಲೂ ಬೇಕಾದರೂ ಮಾಡ್ಕೋಬೋದು. ಒಂದ್ಸರಿ ಟ್ರೈ ಮಾಡಿ ನಿಮ್ಮನೆ ಹಾಲಿದ್ದರೆ. ಇನ್ ಕೇಸ್ ಹಾಲು ಒಡೆದೋದ್ರೂ ಈ ಥರನೂ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ರುಬ್ಕೊಂಡಿರೋ ಅಂಥ ಕಾಯಿ ಮತ್ತು ಅಕ್ಕಿನ ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು. ಅದು ತಳ ಹಿಡ್ಕೊಬಿಡುತ್ತೆ. ತಳ ಹಿಡಿದನೇ ರೀತಿಲಿ ನಾವು ಕೈ ಆಡಿಸ್ತಾ ಇರಬೇಕು. ಅದು ಬೆಂದು ಕೊತ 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 ಅಂತ ಕುದಿಬೇಕು ಫ್ರೆಂಡ್ಸ್. ಅದೇ ನಾನು ಹೇಳೋ ಅವಶ್ಯಕತೆ ಇಲ್ಲ. ಇದು ತುಂಬ ಚೆನ್ನಾಗಿ ಬೆಂದಷ್ಟು ಗಿಣ್ಣು ಚೆನ್ನಾಗಿ ಬರುತ್ತೆ. ನಾನು 1.5 ಅಚ್ಚು ಬೆಲ್ಲ ಹಾಕಿದ್ದೀನಿ. ನೀವು ಸ್ವೀಟು ಬೇಕು ಅಂತಂದರೆ ಇನ್ನೂ ಹಾಕೋಬೋದು. ನನಗೆ ಯಾಕೋ ಸ್ವೀಟು ಇನ್ನೂ ಒಂದು ಸ್ವಲ್ಪ ಬೇಕು ಅಂತ ಅನ್ಕೋತೀನಿ. ನಾನು ಒಂದು ಸ್ವಲ್ಪ ತಿಂದು ನೋಡಿದೆ, ನಂಗೊಂದು ಸ್ವಲ್ಪ ಬೆಲ್ಲ ಬೇಕು ಸ್ವೀಟು ಅಂತ ಅನ್ನಿಸ್ತು. ಹಾಗಾಗಿ 1.5 ಅಚ್ಚು ಸಾಕಾಗೋದಿಲ್ಲ ಅಂಥೇಳಿ ಮನೆಯಲ್ಲೇ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ ಇತ್ತು, ಆ ಬೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೆಳಗಡೆಯಿಂದ ಮೇಲಕ್ಕೆ ಚೆನ್ನಾಗಿ ತಿರುಗಬೇಕು. ಹೀಗೆ ತಿರುಗಿದ್ರೆ ಮಾತ್ರ ಅದು ತಳ ಹಿಡಿಯಲ್ಲ ಫ್ರೆಂಡ್ಸ್, ಇಲ್ಲಾಂದರೆ ಬೇಗ ತಳ ಹಿಡಿದು ಬಿಡುತ್ತೆ ಕೈ. ಯಾಕಂದರೆ ನಾವು ಅಕ್ಕಿ ಹಾಕ್ಕೊಂಡು ರುಬ್ಬಿರ್ತೀವಲ್ಲ, ಹಾಗಾಗಿ ಅಕ್ಕಿ ಬೇಗ ತಳ ಕಚ್ಬಿಡುತ್ತೆ. ಎಲ್ಲೂ ಕೈ ಆಡ್ಸೋದ ನಿಲ್ಲಿಸ್ದೆ ಪೂರ್ತಿ ನೀವು ಇದು ಪ್ರೊಸೀಜರ್ ಮುಗಿಯೋವರೆಗೂ ನಾವು ಕಲಕ್ತಾನೆ ಇರಬೇಕು. ಹಾಗಾದರೆ ಮಾತ್ರ ಗಿಣ್ಣು ಎಲ್ಲೂ ತಳ ಹಿಡಿಯಲ್ಲ. ಇದಾದಮೇಲೆ ನಾನು ಇನ್ನೂ ಸ್ವಲ್ಪ ತೆಳ್ಳಗಿತ್ತು, ಹಾಗಾಗಿ ನಾನು 1 ಕಪ್ಪು ಅವಲಕ್ಕಿ ತೊಗೊಂಡಿದ್ದೀನಿ. ಈ ಅವಲಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು 2-3 ಸರಿ ನಮ್ಮ ಗಿಣ್ಣೊಳಗಡೆ ಹಾಕಿ ಕಲಕಬೇಕು. ಆವಾಗ ಗಿಣ್ಣು ಒಂದು ಹದಕ್ಕೆ ಗಟ್ಟಿಯಾಗುತ್ತೆ. ಇದನ್ನು ನಾವು ಬೆಳಗ್ಗೆ ಮಾಡಿ ಸಂಜೆ ತಿಂದರೆ, ಇಲ್ಲ ರಾತ್ರಿ ಮಾಡಿ ಬೆಳಗ್ಗೆ ಒಚ್ಲಿಗೆ ಜೊತೆ, ಇಲ್ಲ ಅಂದರೆ ರೊಟ್ಟಿ ಜೊತೆ ಮಾಡಿಕೊಂಡು ತಿಂದರೆ, ಇಲ್ಲ ನೀರು ದೋಸೆ, ಚಪಾತಿಗಿಂತ ರೊಟ್ಟಿ ಮತ್ತು ನಮ್ಮ ಸೈಡು ನಾವು ಒಚ್ಲಿಗೆ ಅಂತ ಮಾಡ್ತೀವಿ, ಅದ್ರ ಜೊತೆಗೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಫೈನಲಿಯಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಒಡಕಲು ಗಿಣ್ಣು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಬೇಕು ಅಂದರೆ ನೀವು ಇದರೊಳಗಡೆಗೆ ಡ್ರೈ ಫ್ರೂಟ್ಸ್ನು ಸಹ ಹಾಕ್ಕೋಬೋದು. ನಾನು ಡ್ರೈ ಫ್ರೂಟ್ಸ್ ಹಾಕ್ತಿಲ್ಲ, ಡ್ರೈ ಫ್ರೂಟ್ಸ್ ಹಾಕಿದ್ರೇ ಅದೇ ಬೇರೆ ಟೇಸ್ಟ್ ಕೊಡುತ್ತೆ. ಈ ಬರೀ ಈ ಥರ ಹಾಲಲ್ಲೇ ಮಾಡಿದ್ರೆ ಅದು ಒಂಥರ ಚೆನ್ನಾಗಿರುತ್ತೆ. ನಮಗೆ ಬರೀ ಹಾಲಲ್ಲೇ ಮಾಡಿದ್ರೆ, ಅಂದರೆ ಏನು ಹಾಕದೆ ಈ ಥರ ಪ್ರೊಸೀಜರ್ ಮಾಡಿದ್ರೆ ನಮಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಹಾಲೆಲ್ಲ ಒಡ್ಕೊಂಡಿರುತ್ತಲ್ಲ, ಮತ್ತು ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಹಾಲು ಒಡೆದೋಗಿರೋದು ಸಹ ಬಾಯಿಗೆ ಚೆನ್ನಾಗಿ ಸಿಗ್ತಾ ಇರುತ್ತೆ. ಮತ್ತು ಅವಲಕ್ಕಿನೂ ಸಹ ತಿನ್ಬೇಕಾದ್ರೆ ಚೆನ್ನಾಗಿ ಸಿಗುತ್ತೆ. ನೋಡಿ, ಈ ಥರ ಆಗಿದೆ ಫೈನಲಿ ಆಗಿ ನಮ್ಮ ಗಿಣ್ಣು ರೆಡಿಯಾಗಿದೆ ಫ್ರೆಂಡ್ಸ್. ಬನ್ನಿ ನಾವು ಅಷ್ಟಿಗೆ ಜೊತೆ ಹಾಕ್ಕೊಂಡು ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ನನ್ನ ಮಗನ ತಿಂದು ಹೇಳ್ತಾನೆ.
ನಿಮಗೆ ಹೊಸ್ಲಿಗೆ ರೆಸಿಪಿ ಬೇಕು ಅಂದರೆ ನಮ್ಮ ಇದೇ ಚಾನಲಲ್ಲಿ ನಾನು ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಒಮ್ಮೆ ನೋಡಿಕೊಂಡು ನೀವು ಒಂದು ಸರಿ ಟ್ರೈ ಮಾಡಿ.
ಹೇಳ್ಕೊಟ್ರ ನಿಂಗೆ ಮೂದೇವಿ ಅನ್ನೋದ್ನ? ಹ್ಮ್.
ನನ್ನ ಮಗಳು ಒಂದು ಬ್ಯಾಡ್ ವರ್ಡ್ ಕಲ್ತಾಳೆ ಫ್ರೆಂಡ್ಸ್, ನೀವೇ ಕೇಳಿ ಯಾವುದು ಅಂತ, ಯಾರು ಹೇಳ್ಕೊಟ್ಟರು ಅಂತ ಅಂದರೆ ನೋಡಿ ಆಮೇಲೆ ಬ್ಯಾಡ್ ವರ್ಡ್ ಅಂತ ಹೇಳ್ತಾಳೆ.
ಯಾವ ಅಜ್ಜಿ ಐತೆ? ಅಲ್ಲ, ಕೆಲವ್ರ ಅಜ್ಜಿ ಅಲ್ಲ, ತಾಯಂಟಿಯವ್ರ ಅಜ್ಜಿ. ಹೇಗಿದೆ ನಿಗಮ್ ಗಿಣ್ಣು?
ಸೂಪರ್.
ಎಷ್ಟ್ ತಿಂತಿ ಇದು ಒತ್ಲಿಗೆನಾ?
5.
ಹ್ಞೂ, 5 ತಿಂದ್ಬಿಡ್ತಾನೆ.
1.
ಹ್ಞೂ, ಚೆನ್ನಾಗಿ ಮಾಡಿದ್ರು ಒಂದು, ಚೆನ್ನಾಗಿ ಮಾಡದೇ ಇದ್ರು ಒಂದು. ಅದ್ರ ಮೇಲೆ ಹೋಗ್ಬೇಡ ನೀನು.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆ ಹೇಗೆ ಗಿಣ್ಣು ಮಾಡ್ತೀವಿ ಅಂತ. ನೀವು ಒಮ್ಮೆ ಟ್ರೈ ಮಾಡಿ, ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.